ಇದೆ ನಖಸ್ತುತಿ ಪಾರಾಯಣ ಮಾಡುವಂಥದ್ದು. ಇಲ್ಲ ಇಂಥ ವಿಷ್ಣುವಿನಿಂದ ಶ್ರವಣದಿಂದ ಆಗುವುದಿಲ್ಲ. ಅಂಧತಾಮಿಸ್ತ್ರ ಅಂತ ನರಕದಲ್ಲಿ ಒಂದು ಅತೀ ದುಷ್ಟ ನರಕಗಳಲ್ಲಿ ಅಂಧತಾಮಿಸ್ತ್ರ ನರಕವಾಗ್ತದಂತೆ. ಮತ್ತೆ ಮೂಕನಾಗಿ ಜನ್ಮ. ವಿಷ್ಣುವಿನ ಗುರುಗಳ ನಿಂದೆಯನ್ನು ಕೇಳಿ ಕೇಳ ನಾವು ಕೇಳಿ ಕೂಡ ಪ್ರತಿಭಟನೆ ಮಾಡದಿದ್ದರೆ ಅದು ಮೂಕನಾಗಬೇಕಾಗ್ತದಂತೆ. ಮುಂದಿನ ಜನ್ಮದಲ್ಲಿ ಮೂಕತ್ವ, ಹುಟ್ಟುವಾಗ ಕಿವಿ ಕೇಳುವುದಿಲ್ಲ, ಮೂಕ ಯಾಕೆ ಹಿಂದಿನ ಜನ್ಮದಲ್ಲಿ ಇಂಥದ್ದು ಆಗಿರ್ತದೆ ಅನ್ನೋ ದೃಷ್ಟಿಯಲ್ಲಿ ಪರಿಹಾರ ಕಪಿಲ ಗೋಗಳನ್ನು ಸಹಸ್ರ ದಾನ ಮಾಡಬೇಕಂತೆ. ಕಪಿಲ ದಾನ, ಕಪಿಲ ದೇನು, ದೇನುಗಳಲ್ಲಿ ಕಪಿಲ ದೇನು ವಿಶೇಷ ಅಂತ ಹೇಳುವಂಥದ್ದು. ಅಂತಹ ದೇನುಗಳನ್ನು ಒಂದು ಸಾವಿರ ದಾನ ಮಾಡಿದರೆ ಪರಿಹಾರ ಆಗ್ತದಂತೆ. ಅಷ್ಟು ದೊಡ್ಡ ದೋಷ ವಿಷ್ಣು ನಿಂದೆ ಗುರುನಿಂದೆ ಶ್ರವಣ ಅನ್ನುವುದಕ್ಕೆ ಮಹಾದೋಷ. ಇಲ್ಲ, ವಿಷ್ಣು ಮಹಾತ್ಮೆ ಶ್ರವಣದಿಂದ ಈ ದೋಷ ಪರಿಹಾರ ಆಗ್ತದೆ. ಕೆಲವು ಸಂದರ್ಭ ಬಂದ್ಬಿಡ್ತದೆ, ನಾವು ಕಟ್ಟು ಬಿದ್ದುಬಿಟ್ಟಿರ್ತೇವೆ. ಸಮಾಜದ ಅಥವಾ ಕುಟುಂಬದ ಈ ಒಂದು ಬಾಂಧವ್ಯದ ಗಂಟಿನಲ್ಲಿ ಬಿದ್ದಾಗ ಸಭೆಯಲ್ಲಿ ಕುಳಿತ ಅನಿವಾರ್ಯ ಪರಿಸ್ಥಿತಿ. ಆ ಪರಿಸ್ಥಿತಿ ಬಂದಾಗ ಗುರುಗಳ ನಿಂದೆ ವಿಷ್ಣು ನಿಂದೆ ಕೇಳಬೇಕಾಗ್ತದೆ. ಅಂದರೆ ಆ ದೇವರ ನಾಮಸ್ಮರಣೆ ಮಾಡುತ್ತಾ ಕೇಳದೆ ಇಲ್ಲ. ಸಮಾಜದಲ್ಲಿ ನಾವು ಬೆರೆತ ಮೇಲೆ ಇಂಥವರನ್ನು ನೋಡುವುದಿಲ್ಲ, ಇಂಥವರನ್ನು ಸಹ ನಾವು ಸಹವಾಸ ಮಾಡುವುದಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಯಾವ ನಾಮ ಇಲ್ಲದಂತಹ ಮುಖ ನೋಡಿದರೆ ಸ್ಮಶಾನ ಸದೃಶ ಮುಖ ಅಂತ ಹೇಳ್ತಾರೆ. ಹಾಗೆ ಎಲ್ಲರೂ ನಾಮ ಹಾಕೊಳ್ಳಿಕ್ಕಾಗ್ತದ? ತಿಲಕವನ್ನು ಎಲ್ಲರೂ ಹಾಕ್ತಾರಾ? ಇಲ್ಲ. ಆದರೆ ಸಮಾಜದಲ್ಲಿ ಬೆರೀಲೇಬೇಕು ನಾವು. ಅದರ ಪ್ರಾಯಶ್ಚಿತ್ತ ಸೂರ್ಯನ ನೋಡಲಿಕ್ಕೆ, ಗಾಯತ್ರಿ ಸ್ಮರಣೆ ಮಾಡಲಿಕ್ಕೆ ಪ್ರಾಯಶ್ಚಿತ್ತ ತಿಳಿಸಿಕೊಟ್ಟಿದ್ದಾರೆ. ಅರ್ಥಾತ್ ದೋಷ ಸಹಜ, ನಾನು ಆರ್ಭಟ ಮಾಡ್ತೇನೆ, ಎಲ್ಲಿ ಎಷ್ಟು ದಿನ ನಡೀತದೆ? ನಿಮ್ಮ ಕಾರ್ಯವ್ಯಾಪ್ತಿ ಎಷ್ಟು ಕ್ಷೇತ್ರದಲ್ಲಿದೆ? ಯಾರು ನಿಮ್ಮಿಂದ ಅವಮಾನಿತರಾಗ್ತಾರೋ ಅದರ ಪರಿಣಾಮ ಇನ್ನೊಂದು ಕಡೆ ನಮಗೆ ಏಟು ಬೀಳ್ತದೆ, ತಡೆಯಾಗ್ತದೆ. ಆ ದೃಷ್ಟಿಯಿಂದ ಸಹಜವಾಗಿ ಬದುಕ್ತಾ ಇರುವಾಗ ಏನು ಮಾಡಬೇಕು? ನಾಮಸ್ಮರಣೆ, ನಾಮಸ್ಮರಣೆ, ನಾಮಸ್ಮರಣೆ. ದೇವರ ನಾಮಸ್ಮರಣೆಯನ್ನು ಮಾಡುವುದೇ ಉದ್ ಇಲ್ಲ, ಮನೆಯೊಳಗೆ ಕುಳಿತುಕೊಳ್ಬೇಕು. ಮನೆಯಲ್ಲಿ ಮಾತ್ರ ನನ್ನ ಕಾರ್ಯಚೌಕಟ್ಟು ಇಲ್ಲಿ ಇಲ್ಲಿ ನಾನು ಹೀಗಿರ್ತೇನೆ, ಸಂತೋಷ, ಹಾಗೇ ಇರಿ. ಆದರೆ ಸಮಾಜದಲ್ಲಿ ಬದುಕುವಾಗ ಮತ್ತೊಬ್ಬರ ಮನಸ್ಸಿಗೆ ನೋವು ಮಾಡಿ ಬದುಕ್ತೇನೆ ಅಂತಾದರೆ ನಮ್ಮ ಜೀವನ ಅಲ್ಲ. ಅವರಲ್ಲೂ ದೇವರಿದ್ದಾರೆ, ಅವರದ್ದು ಸಂಪ್ರದಾಯ ಇರ್ತದೆ, ಅವರು ಹಾಕುವ ತಿಲಕ ಬಗೆ ಬೇರೆ ಇರಬಹುದು, ನನ್ನಂತೆ ಹೀಗೆ ಇರಬೇಕು, ಹಾಗೆ ಇರಬೇಕು. ಈ ಕಾಲದಲ್ಲಿ ಜೈಲುವಾಸ, ಸಂವಿಧಾನವೇ ಪ್ರಧಾನ ಈ ಕಾಲದಲ್ಲಿ. ಹಾಗಾಗಿ ನಮಗೆ ಸಾಮಾನ್ಯ ಜ್ಞಾನವೂ ಇರಬೇಕು. ದೇವರಲ್ಲಿ ನಂಬಿಕೆ, ಅವಶಕ್ತಿ ಆ ಕಡಿಮೆ ಅಂತ ಅರ್ಥ ಅಲ್ಲ, ಇದು ಬದುಕುವ ಬಗೆ ಇದು. ಆ ದೃಷ್ಟಿ ಪೂಜೆ ಎಲ್ಲವೂ ಕೂಡ ಪೂಜೆ ಆಗ್ತದೆ, ಮತ್ತೊಬ್ಬರ ಮನಸ್ಸನ್ನು ನೋಯಿಸದೆ ಬದುಕುವಂಥದ್ದು. ಆದರೆ ಅಧರ್ಮ ನಡೀತಾ ಇದೆ, ನಮ್ಮ ಅಧಿಕಾರದ ಚೌಕಟ್ಟಿನೊಳಗಿದೆ, ತಡೆಯುವ ಪ್ರಯತ್ನ ಮಾಡಲೇಬೇಕು. ನಮ್ಮ ಚೌಕಟ್ಟಿನಲ್ಲಿದ್ದರೆ ಮಾತ್ರ. ಮೀರಿದ್ದು ಮತ್ತೆ ಸತ್ಪುರುಷ ನಿಂದಾಶ್ರವಣ, ಸಚ್ಚಾಸ್ತ್ರ ನಿಂದಾಶ್ರವಣ ಇವೆಲ್ಲ ಆದರೆ ರೌರವ ನರಕ ಅಂತ ಇದೆಯಂತೆ, ಆ ಶಿಕ್ಷೆ ಹೀಗಾಗ್ತದೆ ಅಂತ ತಿಳಿಸಿಕೊಟ್ಟಿದ್ದಾರೆ. ಏನು ಮುಂದೆ ಮನುಷ್ಯನಾಗಿ ಹುಟ್ಟಿದಾಗ ಒಡೆದು ತುಟಿ ಜನ್ಮ ಬರುತ್ತದೆ, ಸೀಳು ತುಟಿ ಅಂತ ಏನು ನಾವು ಹೇಳ್ತೇವೆ ಅಂತಹ ಕಾಯಿಲೆಯಿಂದ ಬರುವಂಥದ್ದು. ಪರಿಹಾರ ಭೂಮಿದಾನದಿಂದ ಆಗ್ತದೆ ಅಂತ ತಿಳಿಸಿಕೊಟ್ಟಿದ್ದಾರೆ. ಇನ್ನು ದೇವರ ಪೂಜೆ ಮಾಡುವ ಸಮಯದಲ್ಲಿ ಮಕ್ಕಳಾಡಿಸಿದರೆ ಏನು ಮಾಡುವುದು? ಮನೆಯಲ್ಲಿ ಇರುವುದೇ ಇಬ್ಬರು, ಅವರು ಕೆಲಸ ಮಾಡಬೇಕಂತ ಹೋದಾಗ ನಾವು ಜವಾಬ್ದಾರಿ ತಗೊಳ್ಳೇಬೇಕಾಗ್ತದೆ. ಇದು ನಮ್ಮ ಪರಿಸ್ಥಿತಿ. ಮನೆಯಲ್ಲಿ ಹಿರಿಯರಿಲ್ಲ, ಮಕ್ಕಳು ಅವುಗಳ ಹಠ ಮತ್ತೊಂದಿದ್ದಾಗ ದೇವ ಪೂಜೆ ಚೂರು ನೋಡ್ಕೊಳ್ಳಿ ಅಂದರೆ ಕೇಳಲೇಬೇಕಾಗ್ತದೆ. ಏನು ಆದರೆ ದೇವರ ಪೂಜೆ ಸಮಯದಲ್ಲಿ ಮಕ್ಕಳನ್ನು ಆಡಿಸಬಾರದು, ವಿಘ್ನ ಅದು. ನಾವು ಒಂದೇ ರೀತಿಯಲ್ಲಿ ದೇವರ ಪೂಜೆ ಮಾಡಿಕೊಂಡು ಹೋಗ್ತಾ ಇರುವಾಗ ಮಧ್ಯದಲ್ಲಿ ಮಗುವಿನ ಆಟ, ಚೇಷ್ಟೆ, ತಡೆ ಎಲ್ಲ ನೋಡುವಂತ. ಹಾಗಾಗಿ ಇದು ಮಾಡಿದರೆ ಕಬ್ಬಿನ ಯಂತ್ರದ ಶಿಕ್ಷೆಯಂತೆ. ಕಬ್ಬಿನ ಯಂತ್ರದಲ್ಲಿ ಕಬ್ಬನ್ನು ಹಾಕಿ ಹೇಗೆ ತೆಗೀತಾರೋ ಅದರಂತೆ ನರಕದಲ್ಲಿ ಕಬ್ಬಿನ ಯಂತ್ರ ಇದೆ, ಅದರಲ್ಲಿ ಹಾಕಿ ತೆಗೀತಾರಂತೆ ಯಮದೂತರು. ಇದಕ್ಕೆ ಏನಂದ್ರೆ ದೇವಾಲಯಕ್ಕೆ ಪತಾಕ ದಾನವನ್ನು ಮಾಡುವುದರಿಂದ, ಧ್ವಜವನ್ನು ದಾನ ಕೊಡುವುದರಿಂದ ಈ ದೋಷ ಪರಿಹಾರ ಆಗ್ತದೆ. ನಮ್ಮ ಜೀವನದಲ್ಲಿ ಸಹಜವಾಗಿ ಆಗುವಂಥದ್ದೇ ಇದು. ಇಲ್ಲ ಸಂಸಾರ ಬೇಡ, ಇಲ್ಲ ಮಕ್ಕಳು ಬೇಡ, ಹೀಗೆಲ್ಲ ತೀರ್ಮಾನ ಮಾಡಿಕೊಂಡು ಬದು ಅಂದರೆ ಆ ತಪ್ಪು ತಪ್ಪೆ. ದೇವರ ಪೂಜಾ ಸಮಯದಲ್ಲಿ ಈ ರೀತಿಯಾಗಿ ಮಕ್ಕಳನ್ನು ಆಡಿಸಿದರೆ ತಪ್ಪೆ. ಆದರೆ ಇದಕ್ಕೆ ಪರಿಹಾರ ಹೀಗೆ ತಿಳಿಸಿಕೊಟ್ಟಿದ್ದಾರೆ. ಎಲ್ಲವೂ ನಾಮಸ್ಮರಣೆಯೇ ಪ್ರಧಾನವಾಗಿ ಇರುವಂಥದ್ದು. ಕಲಿಯುಗದಲ್ಲಿ ನಾಮಸ್ಮರಣೆಗೆ ವಿಶೇಷವಾಗಿ ಫಲ ಇರುವಂಥದ್ದು. ಎಂತಹ ಪಾಪ ಇದ್ದರೂ ಕೂಡ ಪರಿಹಾರ ಆಗ್ತದೆ ಅಂತ. ಮತ್ತೆ ಉಗುರು ಮೊದಲಾದವುಗಳನ್ನು ದೇವರ ಬಿಸಾಕುವಂಥದ್ದು, ಕೆಲವರಿಗೆ ಅಭ್ಯಾಸ ಇರ್ತದೆ ಕಿತ್ ಕಿತ್ ಬಿಸಾಕುವಂಥದ್ದು, ಇಲ್ಲ ಕಾಲಿನ ಗಂಟಿನಲ್ಲಿ ಚರ್ಮ ಒಣಗಿದ್ದು ಕಿತ್ತ ಎಸೆಯುವಂಥದ್ದು. ಇದನ್ನು ದೇವರ ಕೋಣೆ, ದೇವರ ಈ ಸ್ಥಾನಗಳಲ್ಲಿ ಹಾಕು, ಪವಿತ್ರ ಸ್ಥಾನಗಳಲ್ಲಿ ಹಾಕಿದರೆ ವಿಷ್ಟಾಕೂಪ ಅಂತ ಒಂದು ನರಕ ಅಲ್ಲಿ ಇರುವಂಥದ್ದು. ಮುಂದೆ ಚರ್ಮಕಾರರಾಗಿ ಹುಟ್ಟುತ್ತಾರಂತೆ. ಚರ್ಮದಿಂದ ತಯಾರು ಮಾಡುವ ಕೆಲಸ, ಚಪ್ಪಲಿ, ಚೀಲ ಹೊಲಿಯುವಂಥ ಇತ್ಯಾದಿ ಈ ಕೆಲಸ ಹುಟ್ಟುತ್ತಾ ಇರುತ್ತೆ. ಏನು ಸತ್ಸಂಗದಿಂದ ಶುದ್ಧಿಯಂತೆ, ಸತ್ಸಂಗ ಮಾಡಿದರೆ ಶುದ್ಧಿ ಆಗ್ತದೆ ಅಂತ ತಿಳಿಸಿಕೊಟ್ಟಿದ್ದಾರೆ. ಇನ್ನು ತುಪ್ಪದ ಅಭಿಗಾರ ಇಲ್ಲ ನೈವೇದ್ಯ, ಅನ್ನ ನೈವೇದ್ಯಗಳನ್ನು ಮಾಡಿದ ಮೇಲೆ ತುಪ್ಪ ಅಭಿಗಾರ ಮಾಡಲೇ ಇಲ್ಲ. ನಾನು ತಯಾರು ಮಾಡೋ ತುಪ್ಪ ಹಾಕಿ ಆಗಿದೆ, ಮತ್ತೆ ಯಾಕೆ ಹಾಗೆ ಮಾಡಬೇಕು? ಅಭಿಗಾರವನ್ನು ಅಭಿಗಾರ ಮಾಡಲೇಬೇಕು. ಅಭಿಗಾರ ಮಾಡದಿದ್ದರೆ ಹಾಲಾಹಲ ಅನ್ನುವಂಥ ನರಕ ಉಂಟಾಗ್ತದಂತೆ. ಆಮೇಲೆ ವತ್ಸನಾಭಿ ಎಂಬುವ ಕ್ರಿಮಿಯಾಗಿ ಹುಟ್ಟುವಂಥದ್ದು, ವತ್ಸನಾಭಿ ಅಂತ ಒಂದು ಕ್ರಿಮಿ ಇದೆ, ಆ ಕ್ರಿಮಿಯಾಗಿ ಹುಟ್ಟುವ ಜನ್ಮ ಬರ್ತದೆ. ಏನು ಪರಿಹಾರ? ಶತಬ್ರಾಹ್ಮಣರ ಪೂಜೆ, ನೂರು ಜನ ಬ್ರಾಹ್ಮಣರ ಪೂಜೆ ಮಾಡಿದರೆ ಪರಿಹಾರ ಆಗ್ತದೆ ಅಂತ. ಇನ್ನು ಆಲಸ್ಯದಿಂದ ಪೂಜೆ ಮಾಡುವಂಥದ್ದು ಅಥವಾ ಆಟದ ರೀತಿಯಲ್ಲಿ ಆಟ ಆಡಿಕೊಂಡು, ಭಕ್ತಿ ಭಾವದಿಂದಲ್ಲ, ಒಟ್ಟು ಟೈಮ್ ಪಾಸಿಗೆ ಮಾಡುವಂಥ ರೀತಿಯಲ್ಲಿ ಆ ದೇವರ ಪೂಜೆ ಮಾಡಿದರೆ ಕೃಚಭೇದ ಆಗ್ತದೆ ಅಂತ. ಈ ಇಲ್ಲ ಮತ್ತೆ ಹುಟ್ಟಿದಾಗ ಗೃಹಿಣಿ ರೋಗ ಅಂತ ಉಂಟಾಗ್ತದೆ, ಉದರ ಸಂಬಂಧಿಯಾದ ರೋಗ ಯಾವುದು? ಆಲಸ್ಯದಿಂದ ದೇವರ ಪೂಜೆ ಮಾಡಿದರೆ ಈ ರೀತಿ ಶಿಕ್ಷೆ ಆಗ್ತದೆ ಅಂತ. ಮತ್ತೆ ಮಲಮೂತ್ರಗಳನ್ನು ತಡೆದುಕೊಂಡು ಪೂಜೆ ಮಾಡಿದರೆ ಮಲಂಬದ್ವಾ ತೈಲಕೂಪ ನರಕ ಅಂತ ಆಗ್ತದಂತೆ. ಮತ್ತೆ ಮುಂದಿನ ಜನ್ಮದಲ್ಲಿ ಮೂತ್ರವ್ಯಾಧಿ ಜನ್ಮ ಬರ್ತದಂತೆ. ಇದು ಅನುಭವಿಸುವಂಥದ್ದೇ. ಇದು ನಾವು ನೋಡ್ತೇವೆ, ತಡ್ಕೊಳ್ಳಿಕ್ಕೆ ಆಗುವುದಿಲ್ಲ ಕೆಲವರಿಗೆ. ಎರಡು ಗಂಟೆ ಒಂದು ಗಂಟೆ ಇಲ್ಲ, ಮತ್ತೆ ಹೋಗ್ಬೇಕಾಗ್ತದೆ. ಸಮಸ್ಯೆ ಯಾಕೆ ಬಂದಿದೆ? ಇದೊಂದು ಕಾರಣ, ಪೂರ್ವ ಜನ್ಮದಲ್ಲಿ ಮಾಡಿದ ಕರ್ಮದಿಂದ ಹೀಗೆ ನಾವು ಚಿಂತಿಸಲಿಕ್ಕೆ ಅವಕಾಶ. ಅಜೀರ್ಣ ಅನ್ನ, ಹ್ಮ್ ತಿಂದಿದ್ದು ಜೀರ್ಣ ಆಗಲಿಲ್ಲ, ಅಪಾನವಾಗಿ ಹೋಗುವ ಪ್ರಸಂಗಗಳು, ನಮ್ಮ ಉದರ ಶುದ್ಧಿಯಾಗಿ ದೇವರ ಪೂಜೆ ಕೂತ್ಕೊಳ್ಬೇಕು ಅಂತಲೇ ಇರುವಂಥದ್ದು. ಹಾಗಾಗಿ ಇಂಥದ್ದಾದರೆ ಚಂಡಭೀಷಣ ನರಕವಾಗ್ತದೆ, ಗುಲ್ಮವ್ಯಾಧಿ ಉಂಟಾಗ್ತದಂತೆ. ಗುಲ್ಮವ್ಯಾಧಿ ಅಂದರೆ ಹೊಟ್ಟೆ ಕ್ಯಾನ್ಸರ್ ಅಂತ. ಮತ್ತೆ ದೇವರ ಪೂಜೆ ಸಮಯದಲ್ಲಿ ದೊಡ್ಡವರು ಬಂದಾಗ ಗೊತ್ತಿದ್ದು ಗೊತ್ತಾಗಿ ಕೂಡ ಅವರಿಗೆ ಗೌರವಿಸದಿದ್ದರೆ ಇದರಿಂದ ಮತ್ತೆ ಬಹ ಅಂದರೆ ಮತ್ತ ಆನೆ. ನಮಗೆ ಇಂದ್ರದ್ಯುಮ್ನ ಕತೆ, ಆ ಗಜನ ಗಜೇಂದ್ರನನ್ನ ಬಿಡಿಸಿದ ಭಗವಂತ ಕತೆ ಹೇಳುವ ಗಜೇಂದ್ರ ಯಾಕೆ ಆ ಶಾ ಬಂದಿದ್ದು ಜನ್ಮ ಅಂದರೆ, ಪೂರ್ವ ಜನ್ಮದಲ್ಲಿ ಇಂದ್ರದ್ಯುಮ್ನ ರಾಜನಾಗಿದ್ದ. ತಾನು ಪೂಜೆ ಮಾಡ್ತಾ ವಿಷ್ಣುವಿನ ಪೂಜೆ ಮಾಡಿಕೊಂಡೇ ಕುಳಿತಿದ್ದ. ಅಗಸ್ತ್ಯರು ಬಂದರು, ಅಗಸ್ತ್ಯರು ಋಷಿಗಳು, ಅವರಿಗೆ ಎದ್ದು ಗೌರವ ಮಾಡಬೇಕಾಗಿತ್ತು ರಾಜ, ಮಾಡಲಿಲ್ಲ, ಗೊತ್ತಾಗಿ ಮಾಡಲಿಲ್ಲ. ಅದೇ ಶಮೀಕ ಋಷಿಗಳು ಕುಳಿತಿದ್ರು, ಪರೀಕ್ಷಿತ ಬಂದ, ಶಮೀಕರ ಜ್ಞಾನ ಇರಲಿಲ್ಲ, ಹೊರಗಿನ ಲೋಕದ ಜ್ಞಾನ ಪರಿಜ್ಞಾನ ಇರಲಿಲ್ಲ. ಅವರ ಮೇಲೆ ಅವನು ಸತ್ತ ಹಾವನ್ನು ಹಾಕಿ ಹೋದ. ಅವರ ಮಗ ಶೃಂಗಿ ಶಾಪ ಕೊಟ್ಟ, ಒಂದು ವಾರದಲ್ಲಿ ತಕ್ಷಕ ಕಚ್ಚಲಿ ಅಂತ. ತಿಳಿದು ಗೌರವ ಕೊಡಲಿಲ್ಲ ಅಂತಾದ ದೋಷ, ತಿಳಿಯದೆ ಆದರೆ ದೋಷವಲ್ಲ. ಹಾಗಾಗಿ ತಿಳಿದು ದೇವರ ಪೂಜೆ ದೊಡ್ಡವರು ಬಂದಾಗ ಮಾಡಲಿಲ್ಲ, ಮತ್ತು ಆನೆಯಂತೆ ಜನ್ಮ ಬರ್ತ, ಆನೆ ಜನ್ಮ ಬರ್ತದಂತೆ, ಮತ್ತೆ ದೇವರ ಪೂಜೆಯಿಂದ ಇದು ಶುದ್ಧವಾಗ್ತದೆ ಅಂತ, ದೊಡ್ಡವರ ಪೂಜೆಯಿಂದ ಶುದ್ಧವಾಗ್ತದೆ ಅಂತ ತಿಳಿಸಿಕೊಟ್ಟಿದ್ದಾರೆ. ನಿತ್ಯ ಕರ್ಮ ಪರಿತ್ಯಾಗಿ, ನಮಗೆ ವಿಹಿತವಾದ ನಿತ್ಯ ಕರ್ಮಗಳನ್ನು ಬಿಟ್ಟವರಿಗೆ ಕ್ಷಯರೋಗಿ ಆಗ್ತಾರಂತೆ. ಷಷ್ಠಕಾಲ ವ್ರತ ಅಂತಿದೆ, ಆ ವ್ರತ ಮಾಡೋದ್ರಿಂದ ಪರಿಶುದ್ಧರಾಗ್ತಾರಂತೆ. ಇನ್ನು ಮಲಗಿ ಹರಿಕಥಾ ಶ್ರವಣ ಮಾಡುವಂಥದ್ದು, ದೇವರ ಕಥೆಗಳ ಶ್ರವಣ ಮಾಡುವಾಗ ಮಲಗಿಕೊಂಡು ಕೇಳುವಂಥದ್ದು. ಹೀಗಾದರೆ ನಾನಾ ದುಃಖ ಗ್ರಹ ಅಂತ ನರಕ ಇದೆ, ಅಲ್ಲಿ ನರಕದ ವ್ಯಾಪ್ತಿ. ಮತ್ತೆ ವ್ಯಾಲ ಜನ್ಮ ಬರ್ತದಂತೆ.
ಸರ್ಪ, ಸರ್ಪದ ಜನ್ಮ ಬರುತ್ತೆ. ಮಲಗಿ ಕೇಳಿದ ಪರಿಣಾಮ ಗೃಹದಾನದಿಂದ ಶುದ್ಧಿ ಆಗ್ತದಂತೆ, ಗೃಹದಾನ ಮಾಡೋದು ಶುದ್ಧವಾಗ್ತದೆ ಅಂತ. ಇನ್ನು ಪುರಾಣ ಕೇಳುತ್ತಾ ತಾಂಬೂಲ ಭಕ್ಷಣ, ಪುರಾಣ ನಿದ್ರೆ ಬರ್ತದೆ, ನಿದ್ರೆ ಅವಾಯ್ಡ್ ಆಗಬೇಕು ಅಂದ್ರೆ ನಾವು ತಾಂಬೂಲ ಹಾಕೊಳ್ತೇವೆ ಅನ್ನೋದೇನಾರು ಇದ್ದರೆ. ಹಾಗೆ ವನ್ಯ ಭೋಜನ ನರಕ, ಬೆಂಕಿಯನ್ನು ತಿನ್ನುವಂಥ ಭೋಜನ, ಬೆಂಕಿಯನ್ನೇ ಭೋಜನ ಮಾಡುವ ನರಕ ಒಂದಿದೆ, ಆ ನರಕದಲ್ಲಿ ಶಿಕ್ಷೆಯಂತೆ. ದಂತರೋಗಿಯಾಗಿ ಜನ್ಮ ಅಥವಾ ಶ್ವಿತ್ ಚರ್ಮರೋಗ, ಇದರಿಂದ ಜನ್ಮ ಬರ್ತದೆ ಅಂತ. ಯಾವ ಪುರಾಣವನ್ನ ಕೇಳುವಾಗ ತಾಂಬೂಲ ಭಕ್ಷಣೆ ಮಾಡಿದರೆ. ಇನ್ನು ಗುರುಗಳ ಆಸನವೇರಿ ಪುರಾಣ ಶ್ರವಣ ಮಾಡಿದರೆ, ಗುರುಗಳ ಆಸನ ಅಂತ ಇರ್ತದೆ, ಅದನ್ನು ಏರಿ ಕುಳಿತುಕೊಂಡು ಪುರಾಣ ಶ್ರವಣ ಮಾಡಿದರೆ, ಆ ತಪ್ತಶೂಲಾಸನ ಅಂತ ಒಂದು ಕಾದ ಶೂಲ ಶೂಲ ಅದೇ ಆಸನವಾಗಿರುವಂಥ ನರಕ ಅಂತ, ಅಲ್ಲಿ ಕುಳಿತುಕೊಳ್ಳಬೇಕಾದ್ದು. ಗುದಲೂತಿ ಅಂತ ರೋಗ ಬರ್ತದಂತೆ. ಆ ಗುರುಗಳಿಗೆ ಪರ್ಯಂಕ ದಾನ ಕೊಡುವುದರಿಂದ ಈ ದೋಷ ಪರಿಹಾರ ಆಗ್ತದೆ ಅಂತ ತಿಳಿಸಿಕೊಟ್ಟಿದ್ದಾರೆ. ಇನ್ನು ಅಶ್ರದ್ಧೆಯಿಂದ ಪುರಾಣ ಶ್ರವಣ ಮಾಡಿದರೆ, ಶ್ರದ್ಧೆ ಇಲ್ಲ, ಕೂತ್ಕೊಳ್ಬೇಕು, ಯಾಕಾದ್ರೂ ಬಂದು ಏನೋ ಯಾರದ್ದು ಮಾತಿಗೆ ಕಟ್ಟು ಬಿದ್ದು ಬಂದು ಕೂತಿರ್ತೇವೆ, ಅಶ್ರದ್ಧೆಯಿಂದ ಕೇಳಿದರೆ ಸಂಮೋಹನ ನರಕ ಅಂತಿದೆಯಂತೆ, ಅಲ್ಲಿ ಶಿಕ್ಷೆ ಆಗ್ತದೆ ಅಂತ. ಅಪಸ್ಮಾರ ಕಾಯಿಲೆ ಬರ್ತದೆ ಮತ್ತೆ ಮನುಷ್ಯರಾಗಿ ಹುಟ್ಟಿದಾಗ ಅಂತ. ಲೋಕವಾರ್ತೆ ಗೃಹ ಚಿಂತೆಯಿಂದ ಜೀವನ ಮಾಡಿದರೆ, ಜೀವನವೇ ಹಾಗಿರ್ತದಲ್ವ, ಇರುವುದೇ ಲೋಕವಾರ್ತೆ ಕೇಳುವಂಥದ್ದು, ಮತ್ತೆ ಗೃಹ ಚಿಂತೆ, ಈಗ ಹೇಗೆ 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 ಅಂತ ಹೀಗೆ ಜೀವನ ನಡೆದರೆ ತಪ್ತ ಶೋಣಿತ ಕರ್ದಮ, ಕಾದಂತಹ ಕೆಸರು ಅಲ್ಲಿಯೇ ಇರಬೇಕಾಗುವ ಶಿಕ್ಷೆಯಂತೆ. ಮತ್ತೇನ ನಿಂದೆಯಿಂದ ಕೂಡಿದ ಸೂತ ಜನ್ ಜಾತಿ ಜನ್ಮ, ಸೂತನಾಗಿ ಕೆಳವರ್ಗದಲ್ಲಿ ಅಂದರೆ ಬ್ರಾಹ್ಮಣ ಕ್ಷತ್ರಿಯರಿಂದ ಹುಟ್ಟಿದ ಇದು, ಅಂತಹ ವರ್ಣದಲ್ಲಿ ಹುಟ್ಟಬೇಕು, ನಿಂದೆ, ಅಲ್ಲಿ ಸುಖ ಇಲ್ಲ, ಬಯಸಿಕೊಳ್ಳುವಂಥ ಜನ್ಮ ಉಂಟಾಗ್ತದಂತೆ. ಇನ್ನು ನಮಸ್ಕಾರ ಮಾಡಿ ಧೂಳು ಕೊಡೆಯುಕೊಂಡ್ರೆ ಅಲ್ವಾ, ಬಟ್ಟೆ ಮಲಗಿ ಅದೇ ನಮಸ್ಕಾರ ಮಾಡಿ ಏಳುವಾಗ ಕೈ ಕೊಡ್ಕೊಳ್ತೇವೆ, ಬಟ್ಟೆ ಎಲ್ಲ ಜಾಡಿಸ್ಕೊಳ್ತೇವೆ, ಧೂಳನ್ನು ಕೊಡವಿಕೊಂಡರೆ ತಪ್ತ ಧೂಳಿ ಕಾದ ಧೂಳಿನ ನರಕ ಇದೆಯಂತೆ. ನರಕದ ಬಗ್ಗೆ ಕೇಳ್ಕೊಳ್ಳಿ, ತಪ್ತ ಧೂಳಿ ನರಕ ಅಂತಿದೆಯಂತೆ. ಮತ್ತೆ ಪವನವ್ಯಾಧಿ ಧನುರ್ವಾತ ಈ ಕಾಯಿಲೆ ಉಂಟಾಗ್ತದಂತೆ. ಅಂದರೆ ಆ ರೇಣು ಅನ್ನುವಂಥದ್ದು ಯಾವ ಧೂಳಿ ಇದೆ, ನಾವು ದೇವರ ನಮಸ್ಕಾರ ಮಾಡಿದ ಮೇಲೆ ಕೊಡವಿಕೊಳ್ಳುವಂಥದ್ದು, ಅದು ನಾವು ಆಲೋಚನೆ ಮಾಡುವಂಥದ್ದು ಧೂಳನ್ನು ಕೊಡವಿಕೊಂಡ್ವಿ ಅಂತ ಇಲ್ಲ, ಅಲ್ಲಿ ಭಗವದ್ ಭಕ್ತರ ಸಂಚಾರ ಇರ್ತದೆ, ಕಣ್ಣಿಗೆ ಕಾಣದಂತಹ ಭಗವದ್ ಭಕ್ತರ ವ್ಯಾಪಾರಗಳಿರ್ತದೆ. ಹಾಗಾಗಿ ಆ ಧೂಳು ನಮ್ಮ ದೇಹ ಅಂಟಿಕೊಂಡು ಅದು ಪವಿತ್ರ, ಅದು ನಮ್ಮನ್ನು ಶುದ್ಧ ಮಾಡ್ತದೆ ಅಂತ ಕೊಡವಿಕೊಂಡರೆ ಅವರಿಗೆ ಮಾಡುವ ಅಗೌರವ ಆಗ್ತದೆ. ಹಾಗಾಗಿ ಇದಕ್ಕೆ ದೊಡ್ಡ ಒಂದು ದೊಡ್ಡ ವಿಚಾರ, ನಮಸ್ಕಾರ ಮಾಡಿದ್ವಿ ಅದರ ಪುಣ್ಯ ಕಳೆದುಕೊಳ್ಳೋದು ಹೇಗೆ ಅಂದರೆ ಹೀಗೆ.
ಇಲ್ಲ, ಈಶ್ವರ ದೇವಸ್ಥಾನದಲ್ಲಿ ಮಾಡ್ಕೊಳ್ಳಿ ಕೊಡ್ಬೇಕಂದ್ರೆ ಹಾ ಊರ್ ಮನೆಗೆ ಹೋಗಬಾರ್ದು ಅಂತ.
ಕೊಡ್ಕೊಳ್ಬೇಕಂತ ಇಲ್ಲ, ಏನೇನು ಗೊತ್ತಿಲ್ಲ, ಸಂಪ್ರದಾಯ ಗೊತ್ತಿಲ್ಲ. ಶಾಸ್ತ್ರದಲ್ಲಿ ಇರುವಂಥ ದೇವರಿಗೆ ನಮಸ್ಕಾರ ಮಾಡಿ ಧೂಳು ಕೊಡುವಿಕೊಳ್ಳಬಾರ್ದು ಅಂತ ಇರುವಂಥದ್ದು, ಇದು ವಾಸ್ತವ ಇದು.
ದೇವರಿಗೆ ಸರಿ.
ಹಾ, ಎಲ್ಲೇ ಆಗಲಿ ಅಂದರೆ ಭಗವದ್ ಭಕ್ತರ ಸಂಚಾರ ಇರ್ತದೆ. ಆ ಭಗವದ್ ಭ ನಾವು ಪಾದಧೂಳಿ, ನಿಮ್ಮ ಪಾದಧೂಳಿ ಬಿದ್ದು ಶೋ ನಮಗೆ ಶುದ್ಧವಾಯಿತು, ಗುರುಗಳು ಬಂದಾಗ ಹೇಳೋದಿದೆಯಲ್ಲ, ನಿಮ್ಮ ಪಾದಧೂಳಿನ ಇದಾಯಿತು. ಭಗವದ್ ಭಕ್ತರು ಬಂದಾಗ ಭಾವನೆ ಹೇಗೆ ಅಂದರೆ, ಆ ಪಾದಧೂಳಿಗೂ ನಾವು ಕೇಳಿದ್ವಿ, ವಾಯುಸ್ತುತಿಯಲ್ಲಿ ಕೇಳಿದ್ವಿ, ವಿಷ್ಣುವಿನ ಪಾದಧೂಳಿಗೆ ಇಷ್ಟು ಶಕ್ತಿ ಇದೆ, ವಾಯುದೇವರ ಪಾದಧೂಳಿಗೆ ಇಷ್ಟು ಸಾಮರ್ಥ್ಯ ಇದೆ ಅಂತಾದಾಗ ಭಗವದ್ ಭಕ್ತರ ಪಾದಧೂಳಿಗೆ ಆ ಸಾಮರ್ಥ್ಯ ಇದೆ, ಉದ್ಧಾರ ಮಾಡೋದು.
ಅದು ಎಷ್ಟು ಆಗ್ತೀರ ಅಂತ ಲೋಕದಲ್ಲಿ ಅಂತ
ಹಾಗೆ ಆ ಪಾದಧೂಳಿ ಕೊಡುವಿ ಕೊಡುವುದು ತಪ್ಪು ಅಂತ. ಇನ್ನು ಅರ್ಧವಸ್ತ್ರ ಧರಿಸಿ ದೇವರ ಪೂಜೆ ಮಾಡಿದರೆ ಅಂಗಾರ ವೃಷ್ಟಿ ಪತನ ನರಕ, ಬೆಂಕಿಯ ಮಳೆ ಬೀಳುವಂತ ನರಕ ಆಗ್ತದಂತೆ. ತುಳಸಿ ತಲೆ ಸಿಡಿದಿರುವ ಜನ್ಮ ಅಂತೆ, ಯಾವಾಗ ನೋಡಿ ತಲೆನೋವು, ಅರ್ಧ ತಲೆನೋವು ಅಲ್ವಾ, ಹೋಗುವುದೇ ಎಂದು ಮೈಗ್ರೇನ್ ಎಂದು ಹೇಳ್ತೇವಲ್ವ, ತಲೆ ಶೂಲಿ ಈ ಜನ್ಮ, ತಲೆ ಸಿಡಿತಿರುವ ಜನ್ಮ. ಯತಿ ಯತಿಗಳಿಗೆ ವಸ್ತ್ರದಾನ ಮಾಡೋದು ಈ ದೋಷ ಪರಿಹಾರ. ಅರ್ಧ ವಸ್ತ್ರ ಧಾರಣೆ ಮಾಡಿಕೊಂಡು ಪೂಜೆ ಮಾಡಿದರೆ ಈ ದೋಷ ಆಗ್ತದೆ ಅಂತ. ಇನ್ನು ಹರಿವಾಸರ ತಿಂದವನು, ಹರಿವಾಸರ ಅಂತ ತಮೇ ಬರ್ತದೆ, ಹರಿದಿನ ಹರಿವಾಸರ ಅಂತ ಏಕಾದಶಿಯ ಇಷ್ಟು ಕಾಲ, ಈಗ ನೆಕ್ಸ್ಟ್ ಬರ್ಲಿಕ್ಕಿದೆ, ಒಂಬತ್ತುವರೆ ತನಕ ಕೂತ್ಕೊಳ್ಳಿಕ್ಕಿದೆ ಹರಿವಾಸರ. ಈ ಹರಿವಾಸರ ದಿನ ತಿಂದವರಿಗೆ ಕ್ರಿಮಿ ರಾಶಿ ತಿನ್ನುವಂಥದ್ದು ನರಕ ಉಂಟಾಗ್ತದೆ. ಗೋಮತಿ ನದಿ ಸ್ನಾನ, ಕೃಷ್ಣನ ಸನ್ನಿಧಾನವುಳ್ಳ ಗೋಮತಿ ನದಿ ಸ್ನಾನದಿಂದ ಶುದ್ಧವಾಗ್ತದೆ ಅಂತ. ಇನ್ನು ವಿಷ್ಣು ಪೂಜೆ ದೀಕ್ಷೆ ಇರುವಾಗ, ಒಂದು ಪೂಜೆಯ ದೀಕ್ಷೆ ಇದೆ, ದೀಕ್ಷೆ ಇದ್ದಾಗ ಸ್ತ್ರೀ ಸಂಘ ಮಾಡಿದರೆ ಹ್ಮ್ ಕೂಟಶಾಲ್ಮಲೋ ನರಕ ಅಂತ ಒಂದು ಇದೆಯಂತೆ ಅಲ್ಲಿ. ಮತ್ತೆ ಮೂತ್ರ ಕಚ್ರಿ ಅಂತ, ಮೂತ್ರ ಸಂಬಂಧಿಯಾದ ರೋಗ ಉಂಟಾಗ್ತದೆ ಅಂತ ತಿಳಿಸಿಕೊಡ್ತಾ ಇದ್ದಾರೆ. ಇನ್ನು ಪುಂ ಸೂಕ್ತ, ಪುರುಷ ಸೂಕ್ತವನ್ನು ಹೇಳದೆ ಪೂಜೆ ಮಾಡಿದರೆ ಕಾದ ಮುದ್ಗರ ತಲೆಗೆ ಏಟು ಹಾಕ್ತಾನಂತೆ ನರಕದಲ್ಲಿ. ಆ ಮತ್ತೆ ಚಂಡರಾಗಿ ಜನ್ಮ ಬರ್ತದೆ. ಇನ್ನು ಆದಿ ಅಂತ್ಯದಲ್ಲಿ ವಿಷ್ಣು ಸಹಸ್ರನಾಮ ಹೇಳದಿದ್ದರೆ, ವಿಚಿತ್ರ, ನಮ್ಮ ಸಂಪ್ರದಾಯ ಇಲ್ಲ, ಆದರೆ ಆ ಸ್ತೋತ್ರದಲ್ಲಿ ಹೀಗೆ ಇದು ಮಾಡಿದ್ದಾರೆ, ವಿಷ್ಣು ಸಾ ಚಿಂತನೆ ಚೆನ್ನಾಗಿರಬೇಕು ಅನ್ನೋ ದೃಷ್ಟಿಯಲ್ಲಿ ಆದಿ ಅಂತ ವಿಷ್ಣು ಸಹಸ್ರನಾಮ ಹೇಳದಿದ್ದರೆ ತೈಲಪೂರ್ಣ ಕಟಾಹದಲ್ಲಿ, ತುಂಬಿದ ಪಾತ್ರೆ, ಎಣ್ಣೆ ಪಾತ್ರೆಯಲ್ಲಿ ಅದರಲ್ಲಿ ಕುದಿಯುವ ಎಣ್ಣೆ ಪಾತ್ರೆ ಮುಳುಗಿಸಿ ತೆಗೆಯುವ ಇತ್ಯಾದಿ, ನಾಲಿಗೆ ಹರಿದುಕೊಳ್ಳುವಂತಾಗ್ತದಂತೆ ಜನ್ಮ ಬಂದಾಗ ಆದಿ ಅಂತ್ಯದಲ್ಲಿ ವಿಷ್ಣು ಸಹಸ್ರನಾಮ ಹೇಳದಿದ್ದರೆ. ಹಾಗಾಗಿಯೇ ಶ್ರೀರಾಮ ರಾಮ ರಾಮೇತಿ ಅಂತಾನೆ ರಾ ಪಾರ್ವತಿಗೆ ಶಿವ ಹೇಳಿದ್ದು, ಮೂರು ಸಲ ರಾಮದೇವರ ಸ್ಮರಣೆ ಮಾಡಿದರೆ ವಿಷ್ಣು ಸಹಸ್ರನಾಮ ಹೇಳಿದಂತಾಗ್ತದೆ ಅಂತ ನೀನು ತಿಳಿಸಿಕೊಟ್ಟಿದ್ದಾರೆ. ಒಮ್ಮೆ ಅರ್ಚನೆ ಮಾಡಿ ಮತ್ತೊಮ್ಮೆ ರಾಮ ರಾಮೇತಿ ಅಂತ ಈ ರೀತಿಯಾಗಿ ಸ್ತೋತ್ರ ಪಾರಾಯಣ ಮಾಡಿದರೂ ಸಾಕು, ಸಹಸ್ರನಾಮದ ಪುಣ್ಯ ಬಂದ್ಬಿಡ್ತದೆ, ದೋಷ ಆಗೋದಿಲ್ಲ ಅಂತ. ಇನ್ನು ಕರೆದು ಭೋಜನ ಕೊಡದೆ ತಾನು ತಿಂದರೆ, ಯಾರನ್ನು ಕರೆದಿದ್ವಿ ಮನೆಗೆ, ಅವ್ರಿಗೆ ಊಟ ಕೊಡದೆ ನಾವೇನಾದರೂ ಊಟ ಮಾಡಿದರೆ ಮಲಮೂತ್ರದ ಬಾವಿ ಸಾಕು, ಕಾಕೆ ಹದ್ದಾಗಿ ಜನ್ಮ. ಬೃಹದಾರಣ್ಯಕ ಜಪ ಮಾಡುವುದೇ ಪರಿಹಾರ. ಉಪನಿಷತ್ತು ಬೃಹದಾರಣ್ಯಕ ಅಂತಿದೆ, ಅದರ ಜಪ ಮಾಡುವುದೇ ಪರಿಹಾರ ಆಗ್ತದೆ ಅಂತ. ಪುಣ್ಯಕಾಲದಲ್ಲಿ ಪೂಜೆ ಬಿಟ್ಟರೆ, ಅದು ಪರ್ವಕಾಲ ಪೂಜೆ ಮಾಡಬೇಕು, ಬಿಟ್ಟಿದ್ದೇವೆ, ಉದಾಸೀನ ಮಾಡಿದ್ದೇವೆ, ಕ್ಷಾರೋಧ ನರಕ ಅಂತ ಒಂದು ನರಕ, ಕಪ್ಪೆ ಜನ್ಮ ಬರ್ತದೆ. ನಮಸ್ಕಾರದಿಂದ ಶುದ್ಧಿ. ಹಿರಿಯರನ್ನು ಬಿಟ್ಟು ಉಂಡರೆ, ದೊಡ್ಡವರನ್ನ ಬಿಟ್ಟು ಉಂಡರೆ ಅರವತ್ತು ಸಾವಿರ ಕ್ರಿಮಿ ಜನ್ಮ ಆಗ್ತದಂತೆ. ಹುಟ್ಟಿ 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 ಅರವತ್ತು ಸಾವಿರ ಸಲ. ಆ ಚಾಂದಾಯಣ ವ್ರತ ಮಾಡಬೇಕು ಅಂತ, ಬಹಳ ಕಠಿಣ ವ್ರತ ಅದು ಚಾಂದಾಯಣ ಅನ್ನುವಂಥದ್ದು. ಆ ವ್ರತ ಮಾಡಿದ್ರೆ ಪರಿಹಾರ ಆಗ್ತದಂತೆ. ಇನ್ನು ವಿಷ್ಣು ಸ್ಥಾನವಿಲ್ಲದ ಗ್ರಾಮವಾಸ, ವಿಷ್ಣುವಿನ ಸ್ಥಾನ ಇಲ್ಲದ ಇರುವ ಆ ಊರಿನಲ್ಲಿ ವಾಸ ಮಾಡುವಂಥದ್ದು. ಜಂತು ಪಂಕೆ, ಜಂತುಗಳು ಇರುವಂತಹ ಕೆಸರಿನಲ್ಲಿ ನರಕ ಅನುಭವಿಸುವಂಥದ್ದು. ಪಂಗು ಕುಂಟ ಕಾಲಿಲ್ಲದೆ ಜನ್ಮ ಬರ್ತದೆ. ಏನು ಗಂಗಾಸಾಗರ, ಗಂಗಾ ಸಾಗರ ಸಂಗಮದ ಸ್ನಾನ ಮಾಡುವುದರಿಂದ ಮತ್ತೆ ವಿಷ್ಣು ಕಥಾಶ್ರವಣದಿಂದ ಈ ದೋಷಗಳ ಪರಿಹಾರ ಆಗ್ತದಂತೆ. ಇನ್ನು ಸತ್ಸಂಗ ವಿಹೀನ ಗ್ರಾಮವಾಸ, ಸಜ್ಜನರ ಸಂಘ ಇಲ್ಲದಂಥ ಊರಿನಲ್ಲಿ ವಾಸ ಮಾಡುವುದಂತಾದಾಗ ಇದು ಶಸ್ತ್ರ ವರ್ಷ ಆಯುಧಗಳ ಮಳೆ ಬೀಳುವಂತಹ ಆ ಒಂದು ನರಕ, ಕುಷ್ಟಿಯಾಗಿ ಜನ್ಮ, ತೀರ್ಥ ಸೇವನೆಯಿಂದ ಪರಿಹಾರ ಆಗ್ತದೆ ಇದಕ್ಕೆ ಅಂತ. ವಿಷ್ಣುವನ್ನು ಬಿಟ್ಟು ಬೇರೆ ಹೆಸರನ್ನು ಮಗನಿಗೆ ಇಟ್ಟರೆ ಅದು ಒಂದು ದೋಷ. ಹ ತೈಲ ಕುಂಭದಲ್ಲಿ ಮುಳುಗ್ಲಿಕ್ಕಂತೆ, ಎಣ್ಣೆಯ ಕುಂಭ ಅದರಲ್ಲಿ ಮುಳುಗ್ಲಿಕ್ಕೆ ಅಂತ. ಅನಾಮಧೇಯನ ಹುಟ್ಟುವಂಥದ್ದು, ಹೆಸರೇ ಇಲ್ಲದಂತ ಹುಟ್ಟು ಬರ್ತದಂತೆ. ಹುಟ್ಟಿದ್ರೂ ಕೂಡ ಹೆಸರಿಲ್ಲ, ಏನೋ ಒಟ್ಟು ಬದುಕ್ತಾರೆ, ಇದ್ರೂ ಇಲ್ಲ ಹೋಗ್ತಾರೆ, ಆ ರೀತಿಯ ಜನ್ಮ ಬರ್ತದಂತೆ. ಆಮೇಲೆ ಸಕಾಮದಿಂದ ಪೂಜೆ, ದೇವರ ಪ್ರೀತಿಯಾಗಲಿ ಎಂಬ ಇಷ್ಟನ್ನು ಮಾತ್ರ ಪೂಜೆ ಮಾಡಬೇಕು. ನಿನ್ನೆ ಆಚಾರ್ಯರು ಹೇಳಿದ್ರಲ್ಲ, ಹೌದು ಹೇಳ್ತಾ ಇದ್ರು, ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಅಂತ ಹೇಳ್ತೇವೆ. ನನ್ನ ಮಗನಿಗೆ ಮದುವೆ ಆಗಲಿ, ನನ್ನ ಮಗನಿಗೆ ಮಕ್ಕಳಾಗಲಿ, ನನ್ನ ಮಗನಿಗೆ ಕೆಲಸ ಆಗಲಿ, ಮಗಳಿಗೆ ಕಲ್ಯಾಣ ಆಗಲಿ, ಪ್ರಾರ್ಥನೆಗೆ ಕೇಳ ಇರ್ತ ಜೊತೆಗೆ ಸಕಾಮದಿಂದ ಪೂಜೆ ಮಾಡಿದರೆ ಪಾರಿವಾಳ ಜನ್ಮ ಬರ್ತದಂತೆ. ನಿವೃತ್ತಿ ಮಾರ್ಗದಿಂದ ಶುದ್ಧಿ ಅಂದರೆ ಯಾವುದು ಬೇಡ, ನಿನ್ನ ಪ್ರೀತಿ ಮಾತ್ರ ಸಾಕು ಎಂಬ ಭಾವದಿಂದ ಪೂಜೆ ಮಾಡುವುದೇ ಶುದ್ಧಿ. ಮತ್ತೆ ದೇವರ ಉಪಕರಣದಿಂದ ಯಾತ್ರೆ ಮಾಡಿದರೆ, ಇದೆಲ್ಲ ನಾವು ತಿರುಪತಿ ಕಥೆಯಲ್ಲಿ ಕೇಳ್ತೇವಲ್ಲ, ವ್ಯಾಸರಾಜರು ಹನ್ನೆರಡು ವರ್ಷಗಳ ಕಾಲ ವ್ಯಾಸರ ತಿರುಪತಿಯ ಪೂಜೆ ಮಾಡಿ ಜವಾಬ್ದಾರಿ ಮಾಡಿ, ಯಾಕೆ ಅಂದರೆ ಆವಾಗ ಇದ್ದಂತಹ ಪೂಜೆ ಮಾಡುವವರೆಲ್ಲರೂ ಕೂಡ ದೇವರ ರಥ ಇತ್ಯಾದಿಗಳನ್ನು ಬಳಸ್ಕೊಳ್ತಾ ಇದ್ರಂತೆ ತಮ್ಮ ಯಾತ್ರೆಗೆ. ಅದು ಮಹಾಪರಾಧ ಅಂತ ರಾಜನೇ ಸಿಟ್ಟು ಬಂದು ಹೋಗಿ ಆ ಇಡೀ ವಂಶವನ್ನು ನಿರ್ವಂಶ ಮಾಡಿದ. ಅದಕ್ಕೆ ಮತ್ತೆ ಛೇದ ಬಂತು ಪೂಜೆಗೆ. ಅದಕ್ಕೆ ಯಾರು ಒಬ್ಬ ಗರ್ಭಿಣಿಯಾದ ಸ್ತ್ರೀ ಉಳಿದಿದ್ಲು, ಅವಳ ಗರ್ಭದಿಂದ ಒಬ್ಬ ಗಂಡು ಮಗು ಹುಟ್ಟಿ ಆ ಮಗು ಸಂಸ್ಕಾರ ಆಗುವ ತನಕ ವ್ಯಾಸರಾಜರು ಪೂಜೆ ಮಾಡಿ ಬಿಟ್ಟು ಕೊಟ್ಟರು ಅಂತ ಚರಿತ್ರೆ ಕೇಳುತ್ತೇವೆ ನಾವು. ಅರ್ಥಾತ್ ದೇವರಿಗೆ ಸಂಬಂಧಪಟ್ಟಂತಹ ಯಾನಗಳನ್ನು ಬಳಸದೇ ಇರುವಂಥದ್ದು, ವಾಹನ ಇತ್ಯಾದಿಗಳನ್ನು ಬಳಸದೇ ಇರುವಂಥದ್ದು. ಒಂದೊಮ್ಮೆ ಹೀಗೆ ಮಾಡಿದರೆ ಹ್ಮ್ ಸತ್ತುಪೇಷಣ ಅಂತ ಅದೊಂದು ನರಕ, ಹಿಟ್ಟಿನ ಮುದ್ದೆ ಮುದ್ದೆಯಾಗಿ ಮಾಡುವಂಥ ನರಕ ಅಂತೆ. ಅಲ್ಲಿ ಪಕ್ಷಿಯಾಗಿ ಜನ್ಮ, ದೇವರ ಅಲಂಕಾರದಿಂದ ಶುದ್ಧಿಯಾಗ್ತದಂತೆ. ಇನ್ನು ದೇವಾಗಾರದಲ್ಲಿ ಶ್ರೀಸಂಗ ಮಾಡಿದರೆ ಶರತಲ್ಪದಲ್ಲಿ ಮಲಗಲಿಕ್ಕೆ, ಶುದ್ಧ ಸರ್ಪವಾಗಿ ಜನ್ಮ, ಪ್ರಾಜಾಪತ್ಯದಿಂದ ಶುದ್ಧಿ. ಇನ್ನು ಶಂಖವಿಲ್ಲದೆ ಅಭಿಷೇಕ ಮಾಡಿದರೆ ನಿರನ್ನ ನರಕ, ಸ್ವಮಾಂಸ ಭಕ್ಷಣ, ತಿನ್ಲಿಕ್ಕೇನೂ ಇಲ್ಲ, ತಮ್ಮ ಮಾಂಸವನ್ನು ತಾವೇ ತಿನ್ಬೇಕಂತ ಒಂದು ನರಕದ ಗತಿಯಾಗ್ತದೆ. ಸಾರಂಗ ಮೃಗವಾಗಿ ಜನ್ಮ, ಶಂಖದ ಅಭಿಷೇಕದಿಂದ ಪರಿಹಾರ. ಇನ್ನು ದೇವರೆದುರು ಕಾಲು ಚಾಚಿ ಇರುವಂಥದ್ದು ಅತಿ ಯಾತನ ನರಕ ಆಗ್ತದೆ ಅಂತ ಹೇಳಿದ್ದಾರೆ. ಸೇತು ದರ್ಶನ ಗಂಗಾ ಸಾಗರ ಸಂಗಮದ ಸ್ನಾನ ಮಾಡೋದ್ರಿಂದ ಈ ದೋಷ, ದೇವರೆದುರು ಕಾಲು ಚಾಚಿ ಕುಳಿತುಕೊಳ್ಳುವಂಥದ್ದೇನಿದೆ ಅದು ಅಪರಾಧ, ಅದರ ಪರಿಹಾರ ಹೀಗಾಗ್ತದೆ ಅಂತ ತಿಳಿಸಿಕೊಟ್ಟಿದ್ದಾರೆ. ಇನ್ನು ವೃಂದಾವನ ಇಲ್ಲದಂಥ ಮನೆ ವಾಸ ಮಹಾಘೋರ ನರಕ ಆಗ್ತದೆ ಅಂತ ತಿಳಿಸಿಕೊಟ್ಟಿದ್ದಾರೆ. ತುಳಸಿ ಸನ್ನಿಧಾನ ಪ್ರತಿಯೊಂದು ಮನೆಯಲ್ಲಿ ಇರಬೇಕು ಅಂತ, ಲಕ್ಷ್ಮಿ ಎಲ್ಲ ದೇವತೆಗಳ ಎಲ್ಲ ವೇದಗಳ ಸನ್ನಿಧಾನ ತುಳಸಿಯ ವೃಕ್ಷದಲ್ಲಿರುವಂಥದ್ದು. ಹಾಗಾಗಿ ತುಳಸಿ ಈ ವೃಂದಾವನ ಇರಬೇಕು ಅಂತ ತಿಳಿಸಿಕೊಡ್ತಾ ಇದ್ದಾರೆ. ಇನ್ನು ವೃತಭ್ರಷ್ಟನಾದರೆ ಮಹಾರೌರವ ನರಕ ಬರ್ತದೆ, ಹುಲಿಯಾಗಿ ಜನ್ಮ, ಬಂದಿ ಮೋಕ್ಷದಿಂದ ಶುದ್ಧಿ ಅಂತ ತಿಳಿಸಿಕೊಟ್ಟಿದ್ದಾರೆ. ಇನ್ನು ತುಲಾ, ಮಕರ, ಮೇಷ ಈ ಮೂರು ತಿಂಗಳಲ್ಲಿ ಪ್ರಾತಃಸ್ನಾನ ಮಾಡಬೇಕು ಅಂತ ಇದೆಯಂತೆ. ನಮ್ಮಲ್ಲಿ ಆ ಭೂತರಾಜರ ಒಂದು ಕತೆ ಹೇಳುವಾಗ ಆಕ ಆಕಾಮ ವೈ ಕೋನಸ್ನಾತಃ, ಯಾರು ಸ್ನಾನ ಮಾಡಿಲ್ಲ ಅಂತ, ಕಾರ್ತೀಕ, ಮಾಘ, ವೈಶಾಖ, ಆಷಾಢ ಅಂತ ಅದು ಮಾಡ್ತಾ ಇಲ್ಲ.
ಗೋಸ್ನಾಥ ಬಂದಿದೆ, ಬಂದ ಅವ್ರ ಸಂಪ್ರದಾಯ
ಆ ವಾದಿರಾಜ ಹೇಳಿದ್ ಮಾಡಬೇಕಲ್ವಾ?
ಮಾಡ್ಬೇಕಿಲ್ಲ ಅವ್ರು ನಡ್ಕೊಂಡ್ಬಂದು
ನಾವು ಗುರುರಥ ಕೇಳಿದ್ವಿ, ಕೊನೆ ಪಕ್ಷ ಪಂಚಾಂಗದಲ್ಲಾದ್ರೂ ಮೆನ್ಷನ್ ಮಾಡಿ ನೀವು ಆಷಾಢ ಅಂತ ವಾದಿರಾಜರ ಮಾತಿರುವಾಗ ಯಾಕೆ ಬಿಟ್ಟಿದ್ದು, ನಮ್ಮ ಪಂಚಾಂಗದಲ್ಲಿ ಬರಲಿ ಅಂತ ಕೇಳಿದ್ವಿ ಗುರುರಥ, ಅದು ಯಾಕೆ ಇನ್ನು ಬಂದಿಲ್ಲ. ಆಕಾಮ ವೈ ಕೋನಸ್ನಾಥ ಅಂದರೆ ಇದರಲ್ಲಿ ಹೇಳುವಾಗ ತುಲಾ, ಮಕರ, ಮೇಷ. ತುಲಾ ಅಂದರೆ ಅದು ಕಾರ್ತಿಕವೇ, ಹಾಂ ಹಾಂ ಮಕರ ಮಾಸ, ಮೇಷ, ಹಾಂ ವೈಶಾಖ, ಹಾಂ
ಕಾರ್ತಿಕ ಸ್ಥಾನ. ಮೇಷ ಅಂದ್ರೆ ವೈಶಾಖ, ಮಕರ ಅಂದ್ರೆ ಇದು ಮಾಘಸ್ಥಾನ.
ಚೈತ್ರ ವೈಶಾಖ, ಚೈತ್ರ ಬರ್ತದಲ್ಲ, ಯಾವಾಗಲೂ ಬರೋದಿಲ್ಲ. ಮೇಷ ಅಂದರೆ ಚೈತ್ರವೂ ಬಂದ್ಬಿಡ್ತದೆ. ಒಟ್ಟಿನ ಈ ಸೌರ ಮಾಸಗಳಲ್ಲಿ ಪ್ರಾತಃಸ್ನಾನ ಮಾಡಲಿಲ್ಲ ಅಂತಾದರೆ ಪಿಶಾಚಿ ಓಜಿನ ಜನ್ಮ ಬರ್ತದಂತೆ. ಆಯಾ ಮಾಸಗಳ ಮಹತ್ವೆಯನ್ನು ಶ್ರವಣ ಮಾಡುವುದರಿಂದ ದೋಷ ಪರಿಹಾರ ಆಗ್ತದೆ ತಿಳಿಸಿಕೊಟ್ಟಿದ್ದಾರೆ. ಇನ್ನು ಮುಖವಸ್ತ್ರ ಅರ್ಪಣೆ ಮಾಡದೆ ಪೂಜೆ ಮಾಡಿದರೆ, ದೇವರಿಗೆ ಮುಖವಸ್ತ್ರಂ ಸಮರ್ಪಯಾಮಿ ಅಂತ ಹೇಳಿ ನಾವು ಮಾಡಲಿಕ್ಕಿದೆ. ಆ ಷೋಡಶ ಉಪಚಾರಗಳಲ್ಲಿ ಆ ಪೂಜೆಯನ್ನು ಸಮರ್ಪಣೆ ಮಾಡಲಿಕ್ಕಿದೆ. ಮುಖವಸ್ತ್ರ ಸಮರ್ಪಣೆ ಮಾಡದೆ ಪೂಜೆ ಮಾಡಿದರೆ ದಾರುಣ ಯೋನಿ ಅಂತ ಹುಟ್ಟಬೇಕಾಗ್ತದೆ. ದೇವರಿಗೆ ದರ್ಪಣ ಸಮರ್ಪಣೆ ಮಾಡುವುದರಿಂದ, ಕನ್ನಡಿಯನ್ನು ಸಮರ್ಪಣೆ ಮಾಡೋದು ಪರಿಹಾರ ಆಗ್ತದೆ ತಿಳಿಸಿಕೊಟ್ಟಿದ್ದಾರೆ. ಇನ್ನು ಬ್ರಹ್ಮಪಾ ಬ್ರಹ್ಮಪಾರ ಸ್ತೋತ್ರ ಹೇಳದೆ, ಅದು ಪೂಜೆ ಕೊನೆ ಹೇಳಬೇಕು ಅಂತ ಅದರಲ್ಲಿ ಹೇಳಿದ್ದಾರೆ. ಆ ಸ್ತೋತ್ರದಲ್ಲಿ ಬ್ರಹ್ಮಪಾರ ಸ್ತೋತ್ರ ಆರಂಭದಲ್ಲಿ ಹೇಳುವ ಸಂಪ್ರದಾಯ ಇದೆ. ಈ ಬ್ರಹ್ಮಪಾರ ಸ್ತೋತ್ರವನ್ನು ಹೇಳದೆ ಪೂಜೆ ಮಾಡಿದರೆ ದೇವರು ಪೂಜೆ ಸ್ವೀಕಾರ ಮಾಡುವುದಿಲ್ಲ ಅಂತ ಹೇಳಿ ನಿಲ್ಲಿಸಿಬಿಟ್ಟಿದ್ದಾರೆ. ಅಲ್ಲಿ ಅಲ್ಲಿಗೆ ಮುಗಿಯಿತು ಈ ನರಕದ ವರ್ಣನೆ, ಮಾಡುವ ತಪ್ಪುಗಳ ಪಟ್ಟಿ. ಇದು ಬ್ರಹ್ಮದೇವರು ನಾರದೇ ನಾರದರ ಮಧ್ಯೆ ನಡುವೆಯಾದಂತಹ ಸಂವಾದ, ಯಾವ ಯಾವ ತಪ್ಪು, ಅದಕ್ಕೆ ಏನೇನು ಶಿಕ್ಷೆ, ಮತ್ತೆ ಒಂದಷ್ಟು ಅದಕ್ಕೆ ಅದಕ್ಕೆ ಆದ ಪರಿಹಾರಗಳನ್ನು ಕಾರುಣ್ಯದಿಂದ ತಿಳಿಸಿಕೊಟ್ಟಿದ್ದಾರೆ. ಈ ಸ್ತೋತ್ರ ಪಾರಾಯಣ ಮಾಡಿದರೆ ಈ ತಪ್ಪುಗಳಿಗೆಲ್ಲ ಮಾಫಿ ಇದೆ ಅಂತ ಹೇಳಿದ್ದಾರೆ.